ಆತ್ಮೀಯರೇ, ಎಸ್ ವಿ ಮ್ಯಾಥ್ಸ್ ಕ್ಲಾಸ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ವಾಸ್ತವ ಸಂಖ್ಯೆಗಳ ಅಧ್ಯಾಯಕ್ಕೆ ಸಂಬಂಧಪಟ್ಟಂಥ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸನ್ನು ನೋಡೋಣ. ಕೆಲವೊಂದಿಷ್ಟು ಇವು ಗೌರ್ಮೆಂಟಿಂದ ಪಬ್ಲಿಷ್ ಆದಂಥ ಇಂಪಾರ್ಟೆಂಟ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಆಗಿರುತ್ತವೆ. ಸೊ ದಯವಿಟ್ಟು ಮಿಸ್ ಮಾಡದೆ ನೋಡಿ, ನಿಮಗೆ ತುಂಬ ಅನುಕೂಲ ಆಗುತ್ತೆ. ಇಲ್ಲಿ ಒಂದನೇದೇನಿದೆ, ಕೆಳಗಿನವುಗಳಲ್ಲಿ ಭಾಗಲಬ್ಧ ಸಂಖ್ಯೆಯು, ಇದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಿದಂಥ ಪ್ರಶ್ನೆಯಾಗಿರುತ್ತದೆ. ಭಾಗಲಬ್ಧ ಸಂಖ್ಯೆ ಯಾವುದು ಅಂತ ಕೇಳಿದರೆ A root three, B root four, C root five, D root seven. ಇಲ್ಲಿ ಯಾವ ಸಂಖ್ಯೆಯನ್ನು ನಾವು ಎ ಬೈ ಬಿ ರೂಪದಲ್ಲಿ ಬರಿತೀವಿ ಅವು ಅಭಾಗಲಬ್ಧ ಸಂಖ್ಯೆಯಾಗಿರುತ್ತವೆ ಮತ್ತು B do not equal to ಆಗಿರಬಾರದು, ಛೇದವು ಸೊನ್ನೆಗೆ ಸಮನಾಗಿರೋ ಅಂಥವಕ್ಕೆ ನಾವೇನಂತೀವಿ, ಅಭಾಗಲಬ್ಧ ಸಂಖ್ಯೆ ಅಂತೀವಿ. ಸೊ ಇಲ್ಲಿ ನೋಡಿರಿ, ರೂಟ್ ತ್ರೀ ಅನ್ನೋದು ಒಂದು ಅಭಾಗಲಬ್ಧ ಸಂಖ್ಯೆ, ರೂಟ್ ಸಿ ರೂಟ್ ಫೈವ್ ಅನ್ನೋದು ಒಂದು ಅಭಾಗಲಬ್ಧ ಸಂಖ್ಯೆ, ರೂಟ್ ಡಿ ಅನ್ನೋದು ಸಹಿತ ಒಂದು ಅಭಾಗಲಬ್ಧ ಸಂಖ್ಯೆ. ಬಟ್ ರೂಟ್ ಫೋರ್ ಅನ್ನೋದು ಒಂದು ಭಾಗಲಬ್ಧ ಸಂಖ್ಯೆ ಆಗುತ್ತದೆ. ಏಕೆ ಅಂತ ಅಂದರೆ ಟೂ ಇಂಟು ಟು ರೂಟನ್ನು ರಿಮೂವ್ ಮಾಡಿದರೆ ನಮಗೇನಾಗುತ್ತೆ, ಟೂ ಸಿಗುತ್ತೆ. ಸೊ ಇದೇನು ನಮಗೆ ಆನ್ಸರ್ ಬಿ. ಎರಡನೆಯದರಲ್ಲಿ ರೂಟ್ ಟು ಈ ಸಂಖ್ಯೆಯು ಒಂದು ಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ, ಪೂರ್ಣಾಂಕ, ಸ್ವಾಭಾವಿಕ ಸಂಖ್ಯೆ. ಸೊ ಇಲ್ಲಿ ನಮಗೇನಾಗುತ್ತೆ, ರೂಟ್ ಟು ಅನ್ನೋದು ಒಂದು ಅಭಾಗಲಬ್ಧ ಸಂಖ್ಯೆಯಾಗುತ್ತದೆ. ನೀವು ಹಿಂದಿನ ವಿಡಿಯೋದಲ್ಲಿ ನೋಡ್ಬೋದು, ನಾನು ಅಭಾಗಲಬ್ಧ ಸಂಖ್ಯೆಗಳು ಯಾವುವು, ಭಾಗಲಬ್ಧ ಸಂಖ್ಯೆಗಳು ಯಾವುವು ನಾವು ಡಿಸ್ಕಸನ್ನು ಮಾಡಿದ್ದೀವಿ, ಹೌದಾ? ಮೂರನೇದು ಫೈವ್ ಮೈನಸ್ ರೂಟ್ ತ್ರೀ ಒಂದು ಏನು ಅಭಾಗಲಬ್ಧ ಸಂಖ್ಯೆಯು, ಭಾಗಲಬ್ಧ ಸಂಖ್ಯೆಯು, ಸಂಯುಕ್ತ ಸಂಖ್ಯೆಯು ಅಥವಾ ಅವಿಭಾಜ್ಯ ಸಂಖ್ಯೆಯು ಅಂತ ಕೇಳಿದ್ದಾರೆ. So five minus root three ಅನ್ನೋದೊಂದು ಏನಾಗುತ್ತೆ ಇಲ್ಲಿ ನಮಗೆ ಅಭಾಗಲಬ್ಧ ಸಂಖ್ಯೆಯಾಗುತ್ತದೆ, ಹೌದಾ? ಅಭಾಗಲಬ್ಧ ಸಂಖ್ಯೆ ಆಗುತ್ತದೆ.
ಇಲ್ಲಿ ವರ್ಗಮೂಲಗಳನ್ನು ಪಡಿತಕ್ಕಂಥ ಸಂಖ್ಯೆಗಳೇನಿದ್ದಾವೆ ಅವು ಏನಾಗುತ್ತೆ ನಮಗೆ ಭಾಗಲಬ್ಧ ಸಂಖ್ಯೆಗಳಾಗುತ್ತವೆ. ಇದು ರೂಟ್ ಫೋರ್ ವರ್ಗಮೂಲ ಯಾವುದು? ಟೂ. ಸೊ ಇಂಥ ಸಂಖ್ಯೆಗಳು ನಮಗೇನಾಗುತ್ತೆ? ಭಾಗಲಬ್ಧ ಸಂಖ್ಯೆಗಳಾಗುತ್ತವೆ. ಕೆಳಗಿನವುಗಳಲ್ಲಿ ಯಾವ ಭಾಗಲಬ್ಧ ಸಂಖ್ಯೆಯು, ಇದರಲ್ಲಿ ಭಾಗಲಬ್ಧ ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ. Five, B pi, C root three, D three into root three. So five ಅನ್ನೋದು ಏನಿಲ್ಲಿ ನಮಗೆ ಭಾಗಲಬ್ಧ ಸಂಖ್ಯೆ. ಇವು ಪೈ ಅನ್ನೋದು ಭಾಗ ಅಭಾಗಲಬ್ಧ ಸಂಖ್ಯೆ, ಸಿ ಅನ್ನೋದು ಸಹಿತ ಅಭಾಗಲಬ್ಧ ಸಂಖ್ಯೆ, ಡಿ ಅನ್ನೋದು ಕೂಡ ಅಭಾಗಲಬ್ಧ ಸಂಖ್ಯೆ. ಕೆಳಗಿನವುಗಳಲ್ಲಿ ಯಾವುದು ಅಭಾಗಲಬ್ಧ ಸಂಖ್ಯೆಯಲ್ಲ? ಇಲ್ಲಿ ಅಭಾಗಲಬ್ಧ ಸಂಖ್ಯೆ ಅಲ್ಲ ಅಂತ ಕೇಳಿದ್ದಾರೆ. ಯಾವುದೋ ಒಂದು ಅಭಾಗಲಬ್ಧ ಸಂಖ್ಯೆ, ಉಳ್ಕೋದೆಲ್ಲ ಏನಿರ್ತವೆ? ಭಾಗಲಬ್ಧ ಸಂಖ್ಯೆಗಳಿರ್ತವೆ. ಇಲ್ಲಿ ನೋಡ್ರಿ, root five, B root three, C root nine, D root three. ಇಲ್ಲಿ ನೋಡ್ರಿ, root three is equal to three, root root nine is equal to three. Root nine ವರ್ಗಮೂಲ ಯಾವುದು? ತ್ರೀ ಆಗುತ್ತೆ. ರೂಟ್ ನೈನ್ ಅಂತಂದ್ರೆ ಏನು? Root nine is equal to three. So ಇದು ಒಂದು ಭಾಗಲಬ್ಧ ಸಂಖ್ಯೆ, ಇದು ಅಭಾಗಲಬ್ಧ ಸಂಖ್ಯೆಯಲ್ಲ. ಹೌದಾ? ಇವೆ ಮೂರು ಏನಿದ್ದಾವೆ, ಎ ಬಿ ಡಿ, ಇವು ಅಭಾಗಲಬ್ಧ ಸಂಖ್ಯೆ, ಸಿ ಮಾತ್ರ ಇದು ಭಾಗಲಬ್ಧ ಸಂಖ್ಯೆಯಾಗಿದೆ. ಇಲ್ಲಿ ನೋಡ್ರಿ, ನೆಕ್ಸ್ಟ್ ಕ್ವಶನ್, ಆರನೇ ಪ್ರಶ್ನೆ. ಪೈ ಒಂದು ಇದು ಅಭಾಗಲಬ್ಧ ಸಂಖ್ಯೆ, ಭಾಗಲಬ್ಧ ಸಂಖ್ಯೆ, ಅವಿಭಾಜ್ಯ ಸಂಖ್ಯೆ, ಸಂಯುಕ್ತ ಸಂಖ್ಯೆ. ಪೈ ಅನ್ನೋದು ಒಂದು ಏನಾಗುತ್ತೆ? ಅಭಾಗಲಬ್ಧ ಸಂಖ್ಯೆ ಆಗುತ್ತದೆ. Seven into eleven into thirteen plus thirteen ಇದು ಒಂದು ಇದು ಒಂದು ಅವಿಭಾಜ್ಯ ಸಂಖ್ಯೆ, ಸಂಯುಕ್ತ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ, ಬೆಸ ಸಂಖ್ಯೆ. ಇದನ್ನು ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಲಾಗಿದೆ. ಇದು ಯಾವುದು? ಇದು ಒಂದು ಸಂಯುಕ್ತ ಸಂಖ್ಯೆ ಆಗುತ್ತದೆ. Seven into eleven into thirteen plus thirteen ಇದು ಒಂದು ಯಾವುದು? ಈ ರೀತಿ ಬಂದರೆ ಇದು ಸಂಯುಕ್ತ ಸಂಖ್ಯೆ. ತೊಂಬತ್ತೊಂದರ ಅವಿಭಾಜ್ಯ ಅಪವರ್ತಿಸುವಿಕೆಯು ಯಾವುದು? ತೊಂಬತ್ತೊಂದರ ಅವಿಭಾಜ್ಯ ಅಪವರ್ತಿಸುವಿಕೆ Two into thirteen into seven, B thirteen into seven, C ninety one into one, D thirteen into seven into eight. ಇಲ್ಲಿ ಆನ್ಸರ್ ಏನಾಗುತ್ತೆ? ಬಿ ಆಗುತ್ತೆ, ತರ್ಟೀನ್ ಇಂಟು ಸೆವೆನ್. ನೀವು ಇದನ್ನು ಅಪವರ್ತನ ಮಾಡಿ ನೋಡಿ, ನಿಮಗೆ ಬರುತ್ತೆ, ಹೌದಾ? ಒಂದು ಮತ್ತು ಹತ್ತರ ನಡುವಿನ ಅವಿಭಾಜ್ಯಗಳ ಸಂಖ್ಯೆ ಎಷ್ಟಿದ್ದಾವೆ? ಅವಿಭಾಜ್ಯಗಳು ಒಂದು ಮತ್ತು ಹತ್ತರ ನಡುವಿನ ಅವಿಭಾಜ್ಯ ಸಂಖ್ಯೆಗಳು ಎಷ್ಟಿದಾವು ಅನ್ನೋದನ್ನು ಇಲ್ಲಿ ನೋಡಬೇಕು. A two, B three, C four, D twelve. ಇಲ್ಲಿ ಆನ್ಸರ್ ಏನಾಗುತ್ತೆ? ಸಿ ಫೋರ್ ಅವಿಭಾಜ್ಯ ಸಂಖ್ಯೆಗಳು ನಮಗೆ ಸಿಗುತ್ತವೆ. ಒಂದು ಮತ್ತು ಹತ್ತರ ನಡುವೆ ನಮಗೆ ಎಷ್ಟು ಅವಿಭಾಜ್ಯ ಸಂಖ್ಯೆಗಳು ಸಿಗುತ್ತವೆ ಅಂತ ಅಂದರೆ ನಾಲ್ಕು ಅವಿಭಾಜ್ಯಗಳು ನಮಗೆ ಒಂದು ಹತ್ತರ ನಡುವೆ ಸಿಗುತ್ತವೆ. ಅವಿಭಾಜ್ಯ ಸಂಖ್ಯೆ ಅಂತ ಅಂದರೆ ಏನು? ಒಂದು ಮತ್ತು ಅದೇ ಸಂಖ್ಯೆಯಿಂದ ಮಾತ್ರ ಭಾಗ ಹೋಗುವಂಥ ಸಂಖ್ಯೆಗಳನ್ನ ನಾವು ಏನಂತೀವಿ? ಅವಿಭಾಜ್ಯ ಸಂಖ್ಯೆಗಳಂತೀವಿ. ಉದಾಹರಣೆಗೆ ನೋಡಬೇಕಂತಂದರೆ ಒಂದು ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗ ಹೋಗುತ್ತೆ. ಮೂರು ಮೂರು ಮೂರರಿಂದ ಮತ್ತು ಒಂದರಿಂದ ಮಾತ್ರ ಭಾಗ ಹೋಗುತ್ತೆ. ಇಂಥ ಸಂಖ್ಯೆಗಳನ್ನ ಅವಿಭಾಜ್ಯ ಸಂಖ್ಯೆಗಳಂತ ನಾವು ಕರಿತೀವಿ. ಒಂದು ಮತ್ತು ಹತ್ತರ ನಡುವೆ ಎಷ್ಟು ಇಂಥ ಅವಿಭಾಜ್ಯ ಸಂಖ್ಯೆಗಳು ಸಿಗುತ್ತವೆ? ನಾಲ್ಕು. ಯಾವುದೇ ಸಂಯುಕ್ತ ಸಂಖ್ಯೆಯನ್ನು ಈ ಸಂಖ್ಯೆಯ ಗುಣಲಬ್ಧವನ್ನಾಗಿ ವ್ಯಕ್ತಪಡಿಸಬಹುದು. ಸಮಸಂಖ್ಯೆಗಳು, ಬೆಸ ಸಂಖ್ಯೆಗಳು, ಅವಿಭಾಜ್ಯ ಸಂಖ್ಯೆಗಳು, ವರ್ಗ ಸಂಖ್ಯೆಗಳು. ಇಲ್ಲಿ ಆನ್ಸರ್ ಯಾವುದು? ಸಿ, ಅವಿಭಾಜ್ಯ ಸಂಖ್ಯೆಗಳು. ನೆಕ್ಸ್ಟ್ ನೋಡ್ರಿ, ಹನ್ನೊಂದನೇ ಪ್ರಶ್ನೆ, ಒನ್ ಟ್ವೆಂಟಿಯನ್ನು ಅದರ ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ವ್ಯಕ್ತಪಡಿಸಿದಾಗ, ಇದನ್ನು ನೀವು ಅವಿಭಾಜ್ಯ ಅಪವರ್ತನ ರೂಪದಲ್ಲಿ ಬರೆದಾಗ ಏನಾಗುತ್ತೆ? ಇಲ್ಲಿ ನೋಡಿರಿ, ನಾನು ಬರ್ದು ತೋರಿಸ್ತೀನಿ. ಒನ್ ಟ್ವೆಂಟಿ, ಹೌದಾ? ಒನ್ ಟ್ವೆಂಟಿ ಇದನ್ನು ನಾನು ಅಪವರ್ತನದೊಳಗೆ ಬರಿತೀನಿ. ಎಷ್ಟು? ಎರಡು ಆರಲೆ ಹನ್ನೆರಡು ಸೊನ್ನೆ, ಎರಡು ಮೂರಲೆ ಆರು ಸೊನ್ನೆ, ಎರಡು ಒಂದಲೇ ಹದಿನೈದಲೇ, ಹೌದಾ? ಮೂರು ಐದಲೇ ಐದು ಒಂದಲೇ. ಸೊ ಇಲ್ಲಿ ಅಪವರ್ತನಗಳು ಯಾವುವು? ಒನ್ ಟ್ವೆಂಟಿ ಈಕ್ವಲ್ ಟು ಎರಡು ಘಾತ ಮೂರು, ಒಂದೆರಡು ಮೂರು ಇದ್ದಾವೆ, ಘಾತ ಮೂರು ಬರೆದಿದ್ದೀನಿ, ಮೂರು ಘಾತ ಒಂದು, ಐದು ಘಾತ ಒಂದು. ಸೊ ಇಲ್ಲಿ ಯಾವುದಿದೆ ನಮಗೆ ಆನ್ಸರು? ಅಪವರ್ತನ ಗುಣಲಬ್ಧ ವ್ಯಕ್ತಪಡಿಸಿದಾಗ ಎರಡು ಘಾತ ಮೂರು ಇರಬೇಕು, ಮೂರು ಘಾತ ಒಂದು, ಐದು ಘಾತ ಒಂದು. ಇಲ್ಲಿ ಯಾವುದಿದೆ? ಡಿ ಇದೆ ನೋಡಿ. ಎರಡು ಘಾತ ಮೂರು, ಮೂರು ಘಾತ ಒಂದು, ಐದು ಘಾತ ಒಂದು. ಹನ್ನೊಂದನೇದಕ್ಕೆ ಆನ್ಸರ್ ಯಾವುದು? ಡಿ.
ಮೂವತ್ತರ ಅವಿಭಾಜ್ಯ ಅಪವರ್ತನಗಳು. ಇದನ್ನು ಸಹಿತ ಮೇಲೇನಿದೆ ಅದೇ ರೀತಿ ಮಾಡಿದಾಗ ಏನು ಬರುತ್ತೆ? ಅವಿಭಾಜ್ಯ ಅಪವರ್ತನ ಮಾಡಿದಾಗ ಎಷ್ಟು? ಎ ಎರಡು ಮೂರು ಐದು, ಬಿ ಐದು ಮೂರು, ಸಿ ಹದಿನೈದು ಎರಡು, ಡಿ ಆರು ಐದು. ಇಲ್ಲಿ ಯಾವುದು ಬರುತ್ತೆ ಅಂತ ಅಂದರೆ ಎರಡು ಮೂರು ಐದು, ಹೌದಾ? ಎರಡು ಮತ್ತು ಮೂರರ ಲಸ ಅವು. ಇಲ್ಲಿ ಎರಡು ಮೂರರ ಲಸ ಯಾವುದಾಗುತ್ತೆ? ಆರು, ಡಿ ಆರಾಗುತ್ತೆ. ಮೂರು ಮತ್ತು ಐದರ ಮಸ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದನ್ನು ಪರೀಕ್ಷೆಯಲ್ಲಿ ಕೇಳಲಾಗಿದೆ. ಒಂದು, ಮೂರು ಮತ್ತು ಐದರ ಮಸ ಒಂದು ಮತ್ತರ ಸಾಮಾನ್ಯ ಅಪವರ್ತೆ. ಈ ಮೂರು ಮತ್ತು ಒಂದರ ಸಾಮಾನ್ಯ ಅಪವರ್ತ ಮ ಒಂದು ಮಾತ್ರ ಇದೆ, ಮತ್ತು ಯಾವುದು ಸಾಮಾನ್ಯ ಅಪವರ್ತ ಇಲ್ಲ. ಯಾವುದೇ ಎರಡು ಕ್ರಮಾನುಗತ ಸ್ವಾಭಾವಿಕ ಸಂಖ್ಯೆಗಳ ಮಸ ಏನಾಗಿರುತ್ತೆ? ಸೊನ್ನೆ, ಒಂದು, ಎರಡು, ಮೂರು. ಕ್ರಮಾನುಗತ ಸಂಖ್ಯೆಗಳ ಮಸ ಯಾವಾಗಲೂ ಏನಾಗಿರುತ್ತದೆ? ಒಂದು, ಹೌದಾ? ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಸ ಇಪ್ಪತ್ತ್ಮೂರರಲ್ಲಿ ಕೇಳಲಾಗಿದೆ. ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಸ ಎಷ್ಟಾಗಿರುತ್ತದೆ? ಹ ಎನ್ ಎ ಸೊನ್ನೆ, ಬಿ ಎರಡು, ಸಿ ಒಂದು, ಡಿ ಮೈನಸ್ ಒಂದು. ಇಲ್ಲಿ ಯಾವುದಾಗಿರುತ್ತೆ ಅಂದರೆ ಸಿ, ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಸ ಒಂದು. ಎ ಮತ್ತು ಬಿಗಳು ಎರಡು ಸಹ ಅವಿಭಾಜ್ಯಗಳಾದಾಗ ಅವುಗಳ ಲಸ ಅ ಎ ಸೊನ್ನೆ, B A into B, C ಒಂದು, ಡಿ ಎ ಪ್ಲಸ್ ಬಿ. ಇಲ್ಲಿ ಯಾವುದು? A into B. A ಮತ್ತು ಬಿಗಳು ಎರಡು ಸಹ ಅವಿಭಾಜ್ಯಗಳಾದಾಗ ಅವುಗಳ ಲಸ ಏನಾಗಿರುತ್ತೆ? ಎ ಇಂಟು ಬಿ ಆಗಿರುತ್ತೆ ಸಹ ಅವಿಭಾಜ್ಯಗಳಾದಾಗ. ಅತಿ ಚಿಕ್ಕ ಸಂಯುಕ್ತ ಸಂಖ್ಯೆ ಹಾಗೂ ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆಗಳ ಮಸಾಅ. ಇಲ್ಲಿ ಅತಿ ಚಿಕ್ಕ ಸಂಯುಕ್ತ ಸಂಖ್ಯೆ ಮತ್ತು ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಮಸ ಏನಾಗಿರುತ್ತೆ? ಎರಡು. ಯಾವುದೇ ಎರಡು ಧನಾತ್ಮಕ ಪೂರ್ಣಾಂಕಗಳಾದ ಎ ಮತ್ತು ಬಿಗಳಿಗೆ ಮಸ ಎ ಬಿ ಇಂಟು ಲಸ ಎ ಇಂಟು ಇದಕ್ಕೆ ಸಮನಾದದ್ದು ಯಾವುದಕ್ಕೆ ಸಮ? C A into B. ಹನ್ನೆರಡು ಹದಿನೈದರ ಮಸಾವು ಅವು ಮೂರು ಆಗಿದ್ದು, ಹಾಗಾದರೆ ಹನ್ನೆರಡು ಹದಿನೈದರ ಲಸ ಏನಾಗಿರುತ್ತೆ? ಡಿ ಇಪ್ಪತ್ತು. Thank you.